ಎಸ್ ಐ ಟಿಗೆ ನನಗೆ ಕರೆದಿದ್ರು ಎಸ್ ಐ ಟಿ ಕಚೇರಿ ಮೆಟ್ಲ ಕೂಡಲೇ ಎದೆ ಡವ ಅನ್ನೋದು ಶುರು ಆಯಿತು ಒಳಗಡೆ ಹೋದ ತಕ್ಷಣನೇ ಜಗತ್ತಿನ ಭೂಪಟ ತೋರಿಸಿ ಎಷ್ಟು ಮುಸ್ಲಿಂ ರಾಷ್ಟ್ರಗಳಿದೆ ಜಗತ್ತಿನಲ್ಲಿ ಅಂತ ಕೇಳಿದ್ರು ನಾನು ಒಂದು ನಂಬರ್ ಕೊಟ್ಟೆ ಆಮೇಲೆ ಮತ್ತೆ ಭೂಪಟ ತೋರಿಸಿ ಎಷ್ಟು ಕ್ರಿಶ್ಚಿಯನ್ ರಾಷ್ಟ್ರಗಳಿದೆ ಅಂತ ತೋರಿಸಿದ್ರು ಕೇಳಿದರು ಆಮೇಲೆ ಯಾವ್ಯಾವ ಮೌಲ್ವಿ ಯಾವ್ಯಾವ ಯಾವ ಯಾವ್ಯಾವ ಪಾದ್ರಿ ದೇವಸ್ಥಾನವನ್ನ ಹಾಳು ಮಾಡೋದಕ್ಕೆ ಎಷ್ಟೆಷ್ಟು ದುಡ್ಡು ಕೊಟ್ಟರು ಅದನ್ನ ಪೂರ್ತಿಯಾಗಿ ನಾನು ಹೇಳಿದೆ ದಾಖಲೆ ಕೊಟ್ಟರು ಅದು ಎಕ್ಸೆಲ್ ಶೀಟ್ ಅಲ್ಲಿ ಮಾಡ್ಕೊಂಡು ಇಟ್ಕೊಂಡಿದ್ದಾರೆ ಆಮೇಲೆ ಬುರುಡೆ ಯಾವ ಶೋರೂಮ್ ಇಂದ್ರೆ ತಂದಿದ್ದೀರಿ ಅಂತ ಕೇಳಿದ್ರು ಯಾವ ಕಾರ್ಪೆಂಟರ್ ಪೇಂಟ್ ಹಚ್ಚಿದ್ದ ಅಂತ ಕೇಳಿದ್ರು ಯಾವ ಕಾರ್ಪೆಂಟರ್ ಪೇಂಟ್ ಹಚ್ಚಿದ್ದ ಆ ಪೇಂಟ್ರದ್ದು ವಿಸಿಟಿಂಗ್ ಕಾರ್ಡ್ ಕೂಡ ಕೊಟ್ಟು ಬಂದಿದ್ದೀನಿ ಇಷ್ಟೇ ಅಲ್ಲ ಅಲ್ಲ ಇಷ್ಟೇ ಅಲ್ಲ ಸರ್ ಕಳೆದ ಒಂದು ಕಳೆದ ಎರಡು ತಿಂಗಳಿನಿಂದ ಕಳೆದ ಎರಡು ತಿಂಗಳಿನಿಂದ ನಿಜವಾದ ಘಟನೆಗಳು ಏನು ನಡೆದಿದೆ ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ ನಿಮ್ಮ ಬಗ್ಗೆ ನಮಗೆ ಪ್ರೀತಿ ಇದೆ ಎರಡು ತಿಂಗಳಿಂದ ನಾನು ನೋಡ್ತಾ ಇದ್ದೀನಿ ಮಳೆ ಇರಲಿ ಇರಲಿ ಎಲ್ಲ ಕಡೆ ನೀವು ಓಡಾಡಿ ವರದಿ ಮಾಡ್ತಾ ಇದ್ದೀರಿ ವಾಸ್ತವ ವರದಿಯನ್ನು ಮಾಡಿ ನಮ್ಮ ಮೇಲೆ ಏನಾದರೂ ಕಾನ್ಸ್ಪಿರಸಿ ಇತ್ತಂತ ಹೇಳಿದ್ರೆ ಈಗ ಹೇಳಿದ್ನಲ್ಲ ನೀವು ಅದೇ ಅದೇ ತಾನೆ ಕಾನ್ಸ್ಪಿರಸಿ ದೇವಸ್ಥಾನ ಹಾಳು ಮಾಡೋಕ್ಕೆ ದುಡ್ಡು ತಗೊಂಡ್ರು ಮುಸ್ಲಿಂ ರಾಷ್ಟ್ರಿಂದ ದುಡ್ಡು ಬಂತು ಬುರುಡೆ ಯಾವನ ಕೊಟ್ಟನಂತೆ ಯಾವುದೂ ಕೂಡ ಬುರುಡೆ ಆಗಲಿ ಏನೇ ಆಗಲಿ ಪ್ರತಿಯೊಂದಕ್ಕೂ ಕೂಡ ಕ್ಲಾರಿಫಿಕೇಷನ್ ಕೊಟ್ಟು ಬಂದಿದ್ದೀನಿ ಪ್ರತಿಯೊಂದಕ್ಕೂ ಕೂಡ ಕ್ಲಾರಿಫಿಕೇಷನ್ ಕೊಟ್ಟಿದ್ದೀವಿ ನಾವು ಆ ನಂತರ ಯಾವುದೇ ಒಬ್ಬ ವ್ಯಕ್ತಿ ಇವತ್ತಿನ ಕಾಲದಲ್ಲಿ ಮೊಬೈಲ್ ಇದ್ದಂಥ ಸಂದರ್ಭದಲ್ಲಿ ಸುಳ್ಳು ಹೇಳೋಕ್ಕಾಗಲ್ಲ ನಾನು ಅಲ್ಲಿದ್ದೆ ಯಾರೋ ಇದ್ದರೂ ಹೇಳೋಕ್ಕಾಗಲ್ಲ ಸೊ ಅದು ಏನೇ ಇದ್ದರೂ ಕೂಡ ನಾವು ಹೇಳಿದ್ದೀವಿ ಮತ್ತು ಎಸ್ ಐ ಕೂಡ ತುಂಬ ಚೆನ್ನಾಗಿ ಇನ್ವೆಸ್ಟಿಗೇಷನ್ ಮಾಡ್ತಾಯಿದ್ದೆ ಎಸ್ ಐ ಟಿನ ಫೇರಾಗಿ ಮಾಡ್ತಾ ಇದ್ದಾರೆ ಸೈಂಟಿಫಿಕಾಗಿ ಮಾಡ್ತಾ ಇದ್ದಾರೆ ದಯವಿಟ್ಟು ಅದನ್ನು ಮಾಡೋದಕ್ಕೆ ಅವಕಾಶವನ್ನು ಮಾಡಿಕೊಡಿ ಎಲ್ಲರಿಗೂ ಕೇಳ್ತಾ ಇದ್ದೇನೆ ಇಲ್ಲಿ ಡಿಸ್ಕಷನ್ ಆಗಿದ್ದು ಕೂಡ ನಿಜವಾದ ಏನೇನು ಇದನ್ನು ನಡೀತಾ ಇದೆ ತನಿಖೆಯನ್ನು ನಡೀತಾ ಇದೆ ಅದರ ಬಗ್ಗೆ ನನ್ನ ಹತ್ತಿರ ಇರುವಂಥದ್ದು ಇವತ್ತು ಯಾರು ಕೂಡ ನನಗೆ ಬ ಅಂದರೆ ಏನೋ ಏನೋ ಒಂದು ಕ್ರೈಮ್ ಮಾಡಿದ್ದೀನಿ ಅಂತ ಕರೆಸಿಲ್ಲ ಐ ಹ್ಯಾಡ್ ರಿಕ್ವೆಸ್ಟೆಡ್ ನಮ್ಮ ಹತ್ತಿರ ಇರುವಂಥ ಮಾಹಿತಿ ಏನಿದೆ ನಿಮಗೆ ನಾನು ಒಪ್ಪಿಸೋದಕ್ಕೆ ತಯಾರಿದ್ದೇನೆ ಅಂತ ಒಂದು ಲೆಟರ್ ಬರಬೇಕು ಸೊ ದೇ ಹ್ಯಾವ್ ಅದಕ್ಕೆ ತಕ್ಷಣವೇ ಸ್ಪಂದಿಸಿದ್ದಾರೆ ನಮ್ಮನ್ನು ಕರೆದಿದ್ದಾರೆ ನನ್ನ ಹತ್ರ ಏನು ಮಾಹಿತಿ ಇದೆ ಅದನ್ನು ಶೇರ್ ಮಾಡಿದ್ದೀನಿ ಯಾರು ವಿಚಾರಣೆ ಮಾಡಿ ಸರ್ ತನಿಖಾ ಅಧಿಕಾರಿಗಳು ಅದು ಅದನ್ನ ಬೇಡ ಯಾರು ಮಾಡಿದ್ರು ಅಂತ ಯಾವ ಸರ್ ಇಲ್ಲ ನೀವು ಲೀಡಿಂಗ್ ಕ್ವಶ್ಚನ್ ಮಾಡಬೇಡಿ ಅಲ್ಲಿ ದಾಖಲೆ ಕೊಟ್ಟಿದ್ದೀರಾ ಏನ್ ದಾಖಲೆ ಕೊಟ್ಟಿದ್ದೀರಾ ಇಲ್ಲಿ ನಡೀತಕ್ಕಂತಹ ಏನೇನು ಹಿಂದೆ ನಡೆದಿದೆ ಈಗ ಇವ್ರು ಹೇಳ್ತಾ ಇದ್ದಾರೆ ಅದು ನಮ್ಮ ಕಡೆನೂ ಇದೆ ಇವತ್ತು ಸಾಯಂಕಾಲ ನಿಮ್ಗೆ ಸಾಫ್ಟ್ ಕಾಪಿನೂ ಕೂಡ ಕೊಡ್ತೀವಿ ಇಲ್ಲಿ ಪಂಚಾಯಿತಿಯಲ್ಲಿ ಏನೇನು ಯಾವ್ಯಾವ ರೀತಿಯಾಗಿ ಹಗರಣಗಳು ನಡೀತಿದೆ ಹಗರಣ ಅಂದರೆ ಅದು ಡೆವಲಪ್ಮೆಂಟ್ ಅಲ್ಲ ಹೆಣಗಳನ್ನು ಹೂತು ಹಾಕುವಲ್ಲಿ ಯಾವ ರೀತಿ ಅಕ್ರಮಗಳು ನಡೀತಾ ಇದೆ ವಿತ್ ಒನ್ ಬೈ ಒನ್ ಡಾಕ್ಯುಮೆಂಟ್ ಒಂದೊಂದು ಪೇಜ್ ಒಂದೊಂದು ಪುಟ ಸಹಿ ಹ್ಯಾಂಗೆ ಫೋರ್ಜರಿ ಮಾಡಿದ್ದಾರೆ ಫೋರ್ಜಡ್ ಮಾಡಿದ್ದಾರೆ ಹೆಣ ಹೂತವನ ಹಾಕಿದವನು ಯಾರೋ ಆನ್ ರೆಕಾರ್ಡ್ ತೋರಿಸ್ದವ್ರು ಯಾರೋ ಆ ವ್ಯಕ್ತಿಯ ಸಹಿ ಮಾಡಿದವನು ಇನ್ಯಾರೋ ಆ ಥರ ಆಗಿದೆ ಅದನ್ನು ನಾವು ತೋರಿಸಿದ್ದೀವಿ ಮೇ ಬಿ ಅವರು ಕೂಡ ನೋಡಿ ನಾವು ಇನ್ವೆಸ್ಟಿಗೇಷನ್ ಅಂತ ಹೇಳ್ತಾ ಇಲ್ಲ ನಮ್ಮ ಗಮನಕ್ಕೆ ಏನೇನು ಬಂದಿದೆ ಸಂಶಯಗಳು ಬಂದಿದೆ ಅದನ್ನ ಅಧಿಕಾರಿಗಳ ಗಮನ ತಗೊಂಡು ಈಗ ಈ ಮಾಸ್ಕ್ ಮ್ಯಾನ್ನ ನೀವು ಅಲ್ಲಿ ಇಟ್ಕೊಂಡಿದ್ರಿ ಯಾರ ನೀವು ಮಾಸ್ಕ್ ಮ್ಯಾನ್ ತಿಮ್ರೋಡಿ ಅವ್ರ ಮನೆಯಲ್ಲಿ ಇಟ್ಟಿದ್ರಿ ಅದ್ರ ರಿಲೇಟೆಡ್ ಆಗಿ ನಿಮ್ಮ ಪ್ರಶ್ನೆ ಕೇಳಿದ್ರೆ ಇಲ್ಲ ಇಲ್ಲ ಅದು ತಿಮ್ರೋಡಿ ಅವ್ರ ಮನೆಯಲ್ಲಿ ಇದ್ದಿದ್ರಿ ಅಂತ ಅದು ಅವರಿಗೆ ಅವರು ಇದು ಮಾಡ್ತಾರೆ ಸರಿ ಈಗ ಪಂಚಾಯತ್ ಡಾಕ್ಯುಮೆಂಟ್ ಅಲ್ಲಿ ಫೋರ್ಜರಿ ಆಗ್ತಿದೆ ಆಗಿದೆ ನಾನು ದಯವಿಟ್ಟು ನಿಮಗೆ ರಿಕ್ವೆಸ್ಟ್ ಮಾಡ್ಕೊಳ್ಳೋದು ದಯವಿಟ್ಟು ಎಲ್ಲಾ ಪತ್ರಕರ್ತರಿಗೆ ಮಾಧ್ಯಮಗಳಿಗೆ ರಿಕ್ವೆಸ್ಟ್ ಮಾಡ್ಕೊಳ್ಳೋದು ಕಾನ್ಸ್ಪೆರೆಸಿ ಥೇರಿ ಇದ್ರೆ ಸುಖಾಸುಮ್ನೆ ಯಾರ್ಯಾರು ಏನೇನೋ ಹೇಳಿದ್ರು ಅಂತ ಹೇಳಿ ಅದೊಂದು ನೆರೇಷನ್ ಬಿಲ್ಡಪ್ ಮಾಡಬೇಡಿ ಹಂಗ ನಾವೇನಾದ್ರೂ ತಪ್ಪು ಮಾಡಿದ್ರೆ ನಮ್ಮ ದೇವರದು ಮಂಜುನಾಥ ಅಂತ ಹೇಳಿದ್ರೆ ನನ್ನ ಸ್ವಾಮಿ ಅದು ನನ್ನ ಸ್ವಾಮಿಗೆ ನಾನೇನು ದ್ರೋಹ ಮಾಡೋಕ್ಕಾಗಲ್ಲ ಹಂಗೇನಾದರೂ ಮಾಡಿದ್ರೆ ಇಷ್ಟೊತ್ತಿಗೆ ಅರೆಸ್ಟ್ ಮಾಡಿ ಕಳಿಸ್ತಿದ್ರು ನನಗೆ ಮಹೇಶ್ ಶೆಟ್ಟಿ ತಿಂ ರೋಡಿಯವರು ಬಂದು ಉತ್ತರ ಕೊಟ್ಟು ಹೋಗಿದ್ದಾರೆ ಅರೆಸ್ಟ್ ಆಗ್ತಿದ್ವಿ ಇಷ್ಟೊತ್ತಿಗೆ ನಾವು ಆ ನಂತರ ಇನ್ನೊಂದು ಪ್ರಮುಖ ನಿನ್ನೆ ನಾವು ಎಲ್ಲರೂ ಸೇರಿ ತೀರ್ಮಾನ ಮಾಡಿದ್ದೀವಿ ನಮ್ಮ ಬಗ್ಗೆ ಹಿಂಗೆ ಸುಳ್ಳು ಅಪಪ್ರಚಾರ ಮಾಡಿ ಜೈಲಿಗೆ ಹಾಕೋದಾದರೆ ನಾವು ಆಂಟಿಸಿಪೆಟ್ರಿ ಬೇಲ್ ತಗೊಳ್ಳೋದಿಲ್ಲ ಅಂತ ನಾವು ತೀರ್ಮಾನ ಮಾಡಿದ್ದೀವಿ ಮಹಾತ್ಮ ಗಾಂಧೀಜಿಯ ತತ್ವವನ್ನು ಅದನ್ನು ಸರಿ ಸುಳ್ಳು ಹೇಳಿ ನಮಗೆ ಜೈಲಿಗೆ ಹಾಕ್ತಾರೆ ನಾವು ಆ್ಯಂಟಿಸಿಪೆಟ್ರಿ ತಗೊಳ್ಳಲ್ಲ ಜೈಲಿಗೆ ಹಾಕ್ತಾರೆ ಹಾಕಲಿ ನೋಡಿ ಎಲ್ಲ ದಾಖಲೆಗಳು ಕೂಡ ಅವ್ರ ಹತ್ತಿರ ಇರ್ತದೆ ಆಲ್ರೆಡಿ ವೆರಿಫೈ ಮಾಡಿರ್ತಾರೆ ಏನಾದರೂ ಸಂಚ ಆಗಿದ್ದರೆ ಏನಾದರೂ ಸುಳ್ಳು ಹೇಳಿದರೆ ಅವರು ನಮ್ಮನ್ನು ಕರೆಯೋದಲ್ಲ ನಾವಾಗೇ ರಿಕ್ವೆಸ್ಟ್ ಮಾಡ್ಕೊಂಡಿದ್ವಿ ಸರ್ ನಮ್ಮನ್ನು ಕರೀಲಿ ನಾವು ಹೇಳಿದ್ವಿ ಇನ್ನೂ ಒಂದು ಹತ್ತು ಸಾರಿ ಕರೆದ್ರು ಕೂಡ ಬರ್ತೀವಿ ಅಂತ ಹೇಳಿ ಇಲ್ಲಿ ಅಕ್ರಮಗಳಾಗಿದ್ದು ನಿಜ ಸರ್ ಸಾಕಷ್ಟು ಜನ ಹೆಣ್ಮಕ್ಳು ಹತ್ತು ಹದಿನೈದು ಜನ ಹತ್ತು ಹದಿನೈದು ವರ್ಷದ ಹುಡುಗಿಯರು ಅವತ್ತಿಂದ ಅವತ್ತೇನೆ ದಫನ್ ಮಾಡ್ತಾರೆ ದಯವಿಟ್ಟು ಅದನ್ನ ಕನ್ಸಿಡರ್ ಮಾಡ್ರಿ ಇನ್ವೆಸ್ಟಿಗೇಷನ್ ಮತ್ತೆ ಈ ಮಾಧ್ಯಮದಲ್ಲಿ ಪ್ರಸಾರ ಮಾಡಬೇಕಾದ್ರೆ ನಮ್ಮ ಹತ್ರ ದಾಖಲೆಗಳಿದೆ ಪಂಚಾಯಿತಿ ಕೊಟ್ಟಂತ ಅಧಿಕೃತ ದಾಖಲೆಗಳಿದೆ ಅವತ್ತು ಡೆಡ್ ಬಾಡಿ ಬೀಳ್ತದೆ ಅವತ್ತೇ ದಫನ್ ಮಾಡ್ತಾರೆ ತ್ರೀ ನಾಟ್ ಟು ಮರ್ಡರ್ ಕೇಸ್ ಮಾಡ್ತಾರೆ ಅವತ್ತೇ ದಫನ್ ಮಾಡ್ತಾರೆ ಸೊ ಅವು ಎಲ್ಲವೂ ಕೂಡ ಚರ್ಚೆಯ ವಿಷಯ ಆಗ್ಬೇಕು ಈಗಡೆಜಾತಾ ಭಟ್ ಎನ್ವರಿ ಆಗ್ತಿದೆ ಸುಜಾತ ಭಟ್ ಅವ್ರು ಮೊನ್ನೆ ಒಂದು ಚಾನಲ್ ಇಂಟರ್ವ್ಯೂ ಹೇಳಿದ್ದಾರೆ ಗಿರೀಶ್ ಮಠಣ್ಣವ್ರು ಇವರೇ ನನಗೆ ಹೇಳಿದ್ದು ಈ ರೀತಿಯಾಗಿ ಹೇಳು ಅಂತ ಹೇಳ್ಬಿಟ್ಟು ಅದ್ರ ಬಗ್ಗೆ ಏನ್ ಹೇಳ್ತಾರೆ ಅದಾದ್ಮೇಲೆ ಮತ್ತೆ ರಿಪ್ಲೈ ಕೊಟ್ಟರೆ ಮತ್ತೆ ಆ ರಿಲೇಟೆಡ್ ನಿಮ್ ಏನಾದ್ರು ಪ್ರಶ್ನೆ ಮಾಡಿದ್ರೆ ಇವತ್ತು ಅಂತ ಇಲ್ಲ ಇಲ್ಲ ಅದನ್ನ ನೋಡಿ ಏನಾದ್ರು ಕೂಡ ನಾವ್ ಒಬ್ಬ ಒಂದು ಎಸ್ ಐ ಟಿ ಆಗಿದೆ ಅಂತ ಹೇಳಿದ್ರೆ ಅದ್ರ ಮೇಲೆ ನಾವು ನಂಬಿಕೆ ಇಡಬೇಕು ಅವರು ಅದ್ರೆ ನಿಜಾನ ಸುಳ್ಳ ಸರ್ ಈಗ ಚಿನ್ನಯ ಆರಂಭದಲ್ಲಿ ಹೇಳಿರುವ ಹೇಳಿಕೆಗಳು ಈಗ ಇನ್ವೆಸ್ಟಿಗೇಷನ್ ಅಲ್ಲಿ ಹೇಳ್ತಾ ಏನಾದ್ರೂ ಚೇಂಜಸ್ ಇದ್ಯಾ ನೀವು ಮೊನ್ನೆ ಲೈವ್ ಬಂದಾಗ್ಲೂ ಅದನ್ನ ಮೆನ್ಶನ್ ಮಾಡಿದಿರಿ ಅಲ್ಲ ಅದಕ್ಕೆ ನೋಡಿ ಮುಂಚೆ ಒನ್ ಸಿಕ್ಸ್ಟಿ ಫೋರ್ ನಲ್ಲಿ ಏನ್ ಕೊಟ್ಟಿದ್ದ ಈಗೇನು ಚೇಂಜಸ್ ಆಗಿದೆ ನನಗನ್ಸಿದ ಮಟ್ಟಿಗೆ ಯಾವುದೇ ಮೇಜರ್ ಚೇಂಜಸ್ ಆಗಿಲ್ಲ ನನಗಿದ ಮಟ್ಟಿಗೆ ಹೌದಾ ಅವೆಲ್ಲವೂ ಕೂಡ ಕೆಲವು ಅನೇಕ ಒಂದಿಷ್ಟು ಕಟ್ಟು ಕಟ್ಟುಕತೆ ಕೂಡ ಅದರಲ್ಲಿ ಬರ್ತಾ ಇದೆ ಅದನ್ನ ಆ ಕಟ್ಟುಕತೆ ನೋಡಿ ನಾನು ಸ್ಟೇಟ್ಮೆಂಟ್ ಕೊಡಕ್ ಆಗಲ್ಲ ಮತ್ತೊಂದು ಎಲ್ಲ ಮಾಡಿದರೆ ಅದ್ರಲ್ಲಿ ಹೇಳಿದ್ರೆ ಸುಳ್ಳು ಸಾಕ್ಷಿಗಳು ಸಂಗ್ರಹ ಮಾಡುವಂತದ್ದು ಅಥವಾ ಸೃಷ್ಟಿ ಮಾಡುವುದು ಅಲ್ಲ ಸರ್ ಒಂದ್ ನಿಮಿಷ ಮತ್ತೊಂದು ಎಫ್ಐಆರ್ ಮಾಡಿದಾರೆ ಈಗ ನಿಮ್ಗೆ ಗೊತ್ತಿದೆ ಹರೀಶ್ ಹೌದು ಹೊಸ ಎಫ್ ಐಆರ್ ಮಾಡಿದಾರ ಅಥವಾ ಹಳೆ ಎಫ್ ಐಆರ್ ನಲ್ಲಿ ಏನಾದ್ರು ಹೊಸ ಎಫ್ ಐಆರ್ ಅಂತ ಎರಡು ಕೂಡ ಬಹಳ ಡಿಫರೆನ್ಸ್ ಆಗುತ್ತೆ ಸರ್ ಅದನ್ನೆಲ್ಲವನ್ನು ಕೂಡ ನೋಡಿ ಇನ್ವೆಸ್ಟಿಗೇಷನ್ ಜಾರಿಯಲ್ಲಿ ಇರಬೇಕಾದ್ರೆ ಎಸ್ ಐ ಟಿನೇ ಅದರದ್ದು ತೀರ್ಮಾನ ತಗೊಳ್ತದೆ ನಮಗೆ ಎಸ್ ಐ ಟಿ ಮೇಲೆ ನಂಬಿಕೆ ಇದೆ ಎಲ್ಲರಿಗೂ ಒಂದೇ ಮಾತು ನಾನು ಹೇಳೋದು ದಯವಿಟ್ಟು ಎಸ್ ಐ ಟಿಗೆ ಫ್ರೀ ಅಂಡ್ ಫೇರ್ ಆಗಿ ಇನ್ವೆಸ್ಟಿಗೇಷನ್ ಮಾಡೋದಕ್ಕೆ ಮಾಡುದ ನೀವು ಮಾಸ್ಕ್ ಮ್ಯಾನ್ ನಮ್ ಜೊತೆ ಅಲ್ಲ ನಮ್ ಜೊತೆನೆ ಅವ್ರು ಇರೋದಂತನು ಲಾಸ್ಟ್ ಟೈಮ್ ನೀವೇ ಹೇಳಿದ್ರಿ ಅದನ್ನ ಅವ್ರ ಹಿಂದೆ ನಾವೇ ಹೌದು ಸೊ ನೀವು ಅವ್ರ್ ಪರವಾಗಿ ನೀವು ವಾದನೂ ಕೂಡ ಮಾಡ್ತಿದ್ರಿ ಪರವಾಗಿ ಮೀನ್ಸ್ ಅದ್ ಹೇಳ್ತಿರೋದು ನಿಜ ಹೌದು ಒಂದು ತನಿಖೆ ಆಗ್ಬೇಕು ಅಂತ ಈಗ ತನಿಖೆ ಹೇಳಲ್ಲ ಆತನೇ ಹೇಳ್ತಿರೋ ಸುಳ್ಳು ಅಂತ ಒಂದಷ್ಟು ಸೆಕ್ಷನ್ಸ್ ಆ್ಯಡ್ ಮಾಡಿದ್ರಲ್ಲ ಇದರ ಬಗ್ಗೆ ಹೌದು ಅದಕ್ಕೆ ನಾನು ನಮ್ದು ಕೂಡ ಅದೇ ಪ್ರಶ್ನೆ ಇದೆ ಸಡನ್ ಆಗಿ ಅವನು ಚೇಂಜ್ ಮಾಡೋದಕ್ಕೆ ಆದ್ರ ಹಿಂದೆ ಯಾರಿದಾರೆ ಯಾರು ಸಂಚು ರೂಪಿಸಿದಾರೆ ಅಲ್ಲ ಪೊಲೀಸ್ ಇರುವಾಗ ಅವನು ಬೇರೆ ಅವನು ಈಗ ಮೂರ್ನಾಲ್ಕು ದಿನ ಆಯ್ತು ಪೊಲೀಸ್ ಕಸ್ಟಡಿಗೆ ಬಂದು ಇಲ್ಲ ಸರ್ ಅವನು ಮಹೇಶ್ ಶೆಟ್ಟಿ ಮನೆಯಿಂದ ನೆರವಾಗಿ ಬಂದಿರುವಂತದ್ದು ಪೊಲೀಸ್ ಕಸ್ಟಡಿಗೆ ಯಾರು ಅದಕ್ಕೆ ಅದನ್ನ ತನಿಖೆ ಆಗ್ಬೇಕಲ್ಲ ಸರ್ ನಾನು ಇನ್ವೆಸ್ಟಿಗೇಟಿಂಗ್ ಆಫೀಸರ್ ಅಲ್ಲ ಎಸ್ಐಟಿ ಅವರಾಗ್ಲಿ ಅಥವಾ ಸಂಬಂಧಪಟ್ಟಂತ ಅಧಿಕಾರಿಗಳು ತನಿಖೆ ಮಾಡಬೇಕಾಗುತ್ತೆ ಬ್ರೈನ್ ವಾಶ್ ಮಾಡಿದಾರ ಅಂತ ಹೇಳ್ತೀರಾ ನೀವು ಯಾರು ಯಾರು ನಮಗೆ ಆತರ ಸಂಶಯ ಬರ್ತಾ ಇದೆ ಮಾಡಿರಬಹುದು ಅಂತ ಇಲ್ಲ ಸರ್ ನಾನು ಅಂತಕ್ಕೆಂತೆ ಆಬಹುದುಕ್ಕೆ ನಾನು ಉತ್ತರ ಕೊಡ್ತೀನಿ ಅಲ್ಲ ಸರ್ ಸಂಶಯ ಯೋಚನೆ ಇರುತ್ತಲ್ಲ ಹೇಳಿದ್ರೆ ನೀವು ಪ್ರಸಾರ ಮಾಡುತ್ತೀರಾ ಅಂತ ಹೇಳ್ತೀರಿ ಅದನ್ನ ಮಾತಾಡೋದಿಲ್ಲ ಸರ್ ಈಗ ಚಿನ್ನಯ್ಯ ಕುಟುಂಬ ಸರ್ ಹೇಳೋದು ನೀವು ಅವನಿಗೆ ಅವರಿಗೆ ಹಣ ಕೊಟ್ಟು ಆತರ ಹೇಳಿಕೇನ ಕೊಡ್ಸಿದೀರಿ ಅಂತ ಹೇಳಿ ಇದಕ್ಕೆ ಏನು ಸರ್ ಹಣ ಕೊಟ್ಟು ಮಾಡಿದಂತ ಹೇಳಿದ್ರೆ ನೋಡಿ ಅದು ಎಲ್ಲಾದ್ರೂ ಕಡೆ ರಿಫ್ಲೆಕ್ಟ್ ಆಗ್ಬೇಕಲ್ಲ ಅದು ರಿಫ್ಲೆಕ್ಟ್ ಆಗಬೇಕಲ್ಲ ನಾನು ಕೂಡ ಪೂರ್ತಿಯಾಗಿ ನಂದು ಅಕೌಂಟ್ ಓಪನ್ ಎಲ್ಲನೂ ಕೂಡ ನಂದು ಓಪನ್ ಆಗಿಯೇ ಇದೆ ನಂದು ಆಗಲಿ ಇನ್ಯಾರ್ದು ಆಗಲಿ ಟಿ ವಿಯಲ್ಲಿ ಬರ್ತಾ ಇದೆ ಎರಡು ಲಕ್ಷ ಅಂತ ಎರಡು ಸರ್ ಎರಡು ಲಕ್ಷ ಏನು ಎರಡು ಕೋಟಿ ಮುಂಚೆ ನಮ್ಮ ಮೇಲೆ ಮಾಡಿದ ಆರೋಪ ಏನು ಕೋಟ್ಯಾಂತರ ರೂಪಾಯಿ ಬಂತು ದುಬೈಯಿಂದ ಕ್ರಿಶ್ಚಿಯನ್ ದೇಶದಿಂದ ಬಂತು ಕೋಟ್ಯಾಂತರ ರೂಪಾಯಿ ಬಂತು ಹೇಳಿದರೆ ಎರಡು ಲಕ್ಷ ರೂಪಾಯಿ ಏನು ಸರ್ ಅದ್ರ ಮುಂದೆ ಸೊ ದಯವಿಟ್ಟು ಅದನ್ನು ಇದು ಮಾಡೋಕೆ ಹೋಗಬೇಡಿ ಇಂತಲ್ಲಿ ಸಾಕಷ್ಟು ಜನ ಸತ್ತು ಹೋಗಿದ್ದಾರೆ ಅದರ ದಾಖಲೆಗಳು ಇದೆ ಆ ನಂತರ ಅದರಲ್ಲಿ ಅವ್ಯವಹಾರ ನಡೆದಿದೆ ಅವ್ಯವಹಾರ ಅಂತ ಹೇಳಿದ್ರೆ ಆ ಫೋರ್ಜರಿ ನಡೆದಿದೆ ಪೋರ್ಜರಿ ನಡೆದಿದೆ ಯಾರದೋ ಸಹ ಯಾರ್ದೋ ಮಾಡಿ ಹೆಣವನ್ನ ಹೂತಾಕಿದ್ದಾರೆ ಅದರ ದಾಖಲೆಗಳನ್ನು ಕೂಡ ನಾನು ಇವತ್ತು ಒಂದಿಷ್ಟು ಹಂತದಲ್ಲಿ ಗಮನಕ್ಕೆ ತಗೊಂಡು ಬಂದೆ ಬಿಜೆಪಿ ಆರೋಪ ಮಾಡ್ತಿರೋದು ನೀವೆಲ್ಲ ಸೇರಿ ಧರ್ಮಸ್ಥಳವನ್ನ ಹಾಳು ಮಾಡೋಕೆ ಹೊರಟಿದ್ದೀರಿ ಅಂತ ಹೇಳಿ ಏನು ಉತ್ತರ ಈ ಸತ್ತಂತಹ ಆ ಹೆಣ್ಮಕ್ಳಿದಾರಲ್ಲ ಮೋಸ್ಟ್ಲಿ ಆ ಬಿಜೆಪಿ ಅಂದ್ರೆ ಆ ಬಿಜೆಪಿ ನಾಯಕರ ಕ್ಷೇತ್ರದವರೇ ಒಂದು ವೋಟರ್ಸ್ ಇರ್ತಾರೆ ಅದಕ್ಕೆ ಅವರು ಅವ್ರ ಉತ್ತರ ಕೊಡಬೇಕು ಅವ್ರು ಮಾಡೋ ಕೆಲಸ ನಾವು ಮಾಡ್ತಾ ಇದ್ದೀವಿ ಧರ್ಮಸ್ಥಳ ಕ್ಷೇತ್ರ ನಮ್ಮದು ನಾವು ಕ್ಷೇತ್ರದ ಬಗ್ಗೆ ಇಲ್ಲಿ ಇನ್ನೂವರೆಗೂ ಕೂಡ ಮಾತಾಡಿಲ್ಲ ನಮ್ಮ ದೇವರು ಅಗಳ ಹೇಳಿದ್ನಲ್ಲ ಮಂಜುನಾಥ ಸ್ವಾಮಿ ನನ್ನ ಸ್ವಾಮಿ ಅವನು ಇಲ್ಲಿ ಹದಿನೈದು ವರ್ಷದ ಒಂದು ಹುಡುಗಿ ಬೆಳಗ್ಗೆ ಸಾಯ್ತಾಳೆ ಆ ನಂತರ ಅಟ್ ದ ಸೇಮ್ ಟೈಮ್ ನಲವತ್ತು ವರ್ಷದ ಒಬ್ಬ ಪುರುಷನ ದೇಹ ಒಂದೇ ದಿನ ಒಂದೇ ಅರ್ಜಿಯಲ್ಲಿ ವಿಲೇವಾರಿ ಮಾಡ್ತಾರೆ ಅಂದ್ರೆ ಅಪ್ಪ ಮಗಳು ತಾನೆ ಅಪ್ಪ ಮಗಳದು ಅಪ್ಪಂದು ಅಸಹಜ ಸಾವು ಮಗಳದು ಕೊಲೆ ಯಾವ ತನಿಖೆನೂ ಆಗಲ್ಲ ఇదూ దేవస్థాన అపచారణునాథ ಕರುಂಗಲಿ ಮಾಲ ಇತ್ತೀಚೆಗೆ ವಿಪರೀತ ಟ್ರೆಂಡ್ ನಲ್ಲಿರುವ ವಸ್ತು ಸಾಕಷ್ಟು ಸೆಲೆಬ್ರಿಟಿಗಳು ಈ ಮಾಲೆಯನ್ನ ಧರಿಸ್ತಿದ್ದಾರೆ ಇದು ಲುಕ್ ಅನ್ನ ಕೊಡೋದರ ಜೊತೆಗೆ ದೇಹದಲ್ಲಿನ ನೆಗೆಟಿವಿಟಿಯನ್ನ ಹೊರತೆಗೆಯುವ ಶಕ್ತಿ ಇದೆ ಅಂತ ನಂಬ್ತಾರೆ ಇನ್ನು ಇದನ್ನ ಕೆಲವರು ಚಪ್ಪ ಮಾಲಿಯಾಗಿ ಕೂಡ ಬಳಸುತ್ತಿದ್ದಾರೆ ಈ ಕಪ್ಪು ಬಣ್ಣದ ಮಾಲೆ ಶನಿದೋಷಗಳಿಂದ ಮುಕ್ತಿ ಕೊಡುತ್ತೆ ಅನ್ನೋ ನಂಬಿಕೆ ಸಾಕಷ್ಟು ಜನರದ್ದು ಇದು ನೆಗೆಟಿವ್ ಎನರ್ಜಿಯನ್ನ ತೆಗೆದುಹಾಕುತ್ತೆ ಅಂತಲೂ ಕೆಲವರು ನಂಬ್ತಾರೆ ಇಂಥ ಕರುಂಗಲಿ ಮಾಲೆಯನ್ನ ಕನ್ನಡದ ಹುಡುಗರೆ ಸನಾತನಿ ಡಾಟ್ ಕಾಮ್ ಮೂಲಕ ನಿಮಗೆ ತಲುಪಿಸುವ ಕೆಲಸ ಮಾಡ್ತಿದ್ದಾರೆ ಆ ವೆಬ್ಸೈಟ್ನಲ್ಲಿ ಕನುಂಗಲಿ ಜ್ವಾಲಾಮುಖಿ ಮಾಲೆ ಹಾಗೂ ಒರಿಜಿನಲ್ ರುದ್ರಾಕ್ಷಿಯನ್ನ ಬೇಕಿದ್ದವರಿಗೆ ತಲುಪಿಸುವ ಕೆಲಸ ಮಾಡ್ತಾರೆ ನಿಮ್ಮಲ್ಲಿ ಯಾರಿಗಾದರೂ ಈ ಚಪಾ ಮಾಲೆಯ ಅವಶ್ಯಕತೆ ಇದ್ರೆ ಅಂಥವರು ಏಟ್ ಒನ್ ಫೋರ್ ಸೆವೆನ್ ಟೂ ಏಟ್ ಸೆವೆನ್ ಡಬಲ್ ನೈನ್ ಏಟ್ ಈ ನಂಬರ್ಗೆ ಕರೆ ಮಾಡಬಹುದು ಅಥವಾ ಸನಾತನಿ ಡಾಟ್ ಕಾಮ್ನ ಲಿಂಕ್ ಅನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿದ್ದೀನಿ ಅಲ್ಲಿಂದಲೂ ನೀವು ಖರೀದಿಸಬಹುದು ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡುವುದನ್ನು ಇನ್ಸ್ಟಾದಲ್ಲಿ ಜೊತೆಯಾಗುವುದನ್ನು ಮಿಸ್ ಮಾಡಬೇಡಿ ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ ನೈನ್ ಸಿಕ್ಸ್ ಸಿಕ್ಸ್ ತ್ರೀ ಸೆವೆನ್ ಫೋರ್ ಫೈವ್ ಅಥವಾ ನೈನ್ ಇದು ಪಬ್ಲಿಕ್ ಇಂಪ್ಯಾಕ್ಟ್ ಜನಶಕ್ತಿಯೇ ನಿರ್ಣಾಯಕ